ಕರ್ನಾಟಕ ಪ್ರಜಾಪ್ರಭುತ್ವ ರಾಜ್ಯಾಧ್ಯಕ್ಷರು ಇವತ್ತು ಏನು ಜಿಲ್ಲೆಗಳ ಫಸ್ಟ್ ಬ್ಲಾಕಲ್ಲಿ ಒಂದು ಟಿ ಎಸ್ ಎನ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಜಾಸ್ಮಿನ್ ಮೇಡಮ್ ಜಾಸ್ಮಿನ್ ಮೇಡಮ್ ಅವರು ಅವರು ಏನು ಮಕ್ಕಳ ಬಗ್ಗೆ ಮತ್ತು ಸಾಮಾಜಿಕ ಕಳೆಗಳ ಅವರು ಸುಮಾರು ವರ್ಷದಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದರು ಮತ್ತು ರಾಜಕೀಯವಾಗಿ ಕುಪ್ಪಿಸ್ಕೊಂಡಿದ್ದರು ಅವರು ತಂದ ಆ ಸಾಮಾಜಿಕ ಕಳೆಗಳ ಮತ್ತೆ ಮಕ್ಕಳ ಬಗ್ಗೆ ಮತ್ತು ಹೊರಗಡೆ ಜನರ ಬಗ್ಗೆ ಏನೋ ಒಂದು ಆ ಸಾಮಾಜಿಕ ಕಳೆಕಳಿ ಒಂದು ನೋಡ್ಬಿಟ್ಟು ನಾವು ಅವರು ನಮ್ಮ ಸಂಘಟನೆಗೆ ನಾವು ಅವ್ರು ಹೇಳಿದ್ರು ದಯವಿಟ್ಟು ನೀವು ನಮ್ಮ ಸಂಘಟನೆಗೆ ಬರಬೇಕು ಮತ್ತು ಏನು ಶೈಕ್ಷಣಿಕ ಘಟಕ ಅಂದರೆ ಏನು ಇವರು ಇರ್ತಕ್ಕಂಥ ಇರಲೇ ಒಂದು ಅಧ್ಯಕ್ಷನಾಗಿ ನಾವು ಬೆಂಗಳೂರು ಅಧ್ಯಕ್ಷನಾಗಿ ನಮ್ಮ ಕಾರ್ಯಕರ್ತರು ಇರ್ತಾರೆ ಮಾತಾಡಿದ್ರೆ ಮೇಡಮ್ ಅವ್ರು ಇರ್ತಕ್ಕಂಥ ಆ ಒಂದು ಏನು ಆಲೋಚನೆಗಳು ನಮ್ಮ ಸಂಘಟನೆಗೆ ಬಂದು ತಾವು ಕೂಡ ಕೆಲಸಗಳು ಮಾಡಬೇಕು ನಮ್ಮ ಗೆತ್ತ ನಾವು ಅವ್ರನ್ನ ಕೇಳ್ಕೊಂಡ್ರೆ ಅವ್ರ ಖಂಡಿಂದ ನಾನು ಮತ್ತಿನ ಸಾಲ ತೆಗೆದು ಸಮ್ಮರ್ಥದಿಂದ ನಾನು ಗೊತ್ತಿಲ್ಲ ಬಂದು ಕೈ ಜೋಡಿಸಿದ್ದಾರೆ ಅವರಿಗೆ ಇಡೀ ಕನ್ನಡದ ಕನ್ನಡ ಮನುಷ್ಯಗಳ ಪರವಾಗಿ ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ಎಲ್ಲ ರಾಜ್ಯ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ನಾನು ಕಾಂಗ್ರೆಸ್ ಸ್ವಾಗತವನ್ನು ಬಯಸ್ತೀನಿ ಒಳ್ಳೆಯದಾಗಿ ನಾವು ಪ್ರೌಢ ಶಾಲೆಯಲ್ಲಿ ನನ್ನ ಡೈರೆಕ್ಟರಾಗಿದ್ದೇನೆ ಈ ಒಂದು ಸಂತೋಷ ಏನಂದರೆ ಇವತ್ತು ನಾವು ಇಪ್ಪತ್ತೈದನೇ ವರ್ಷಕ್ಕೆ ಇದ್ದೀವಿ ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪ್ರಜಾಪರ ವೇದಿಕೆಯವರು ನಮ್ಮ ಕಾರ್ಯದರ್ಶಿಗಳಂತ ಮುಂತ ಮೇಡಮ್ ಅವ್ರಿಗೆ ಶೈಕ್ಷಣಿಕ ಘಟ್ಟದ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಅಧ್ಯಕ್ಷರಾಗಿ ನಿಂತಿದ್ದಾರೆ ಧನ್ಯವಾದಗಳು ಸರ್ ನಮ್ಮ ಮೇಡಮ್ ಅವರಿಗೆ ಒಂದು ಸ್ಥಾನ ಕೊಟ್ಟು ಅಲಂಕರಿಸಿ ಇದಕ್ಕೆ ನೆರವನ್ನ ನೀಡಿದ್ದೀರಾ